ನಮ್ಮ ನಾಡಿನ ಪವಿತ್ರವಾದ ಧರ್ಮಸ್ಥಳದಲ್ಲಿ ಇವತ್ತೇನು ಧರ್ಮಯಾತ್ರೆ ನಮ್ಮ ಪಕ್ಷದ ಯುವ ಮುಖಂಡರು ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಏನು ದೊಡ್ಡ ಪ್ರಮಾಣದಲ್ಲಿ ಎಲ್ಲ ಮುಖಂಡರು ಅವ್ರ ಜೊತೆಯಲ್ಲಿ ನಾವೇನು ಇವತ್ತು ಧರ್ಮಸ್ಥಳಕ್ಕೆ ನಾವೆಲ್ಲ ಬಂದ್ವಿ. ಈ ಭಾಗದ ಎಲ್ಲ ಭಕ್ತಾದಿಗಳೇ, ರಾಜ್ಯ ಮೂಲೆ ಮೂಲೆಯಿಂದ ಬಂದಂಥ ಎಲ್ಲ ನನ್ನ ಸೋದರ ಸೋದರಿಯರೇ, ಪತ್ರಿಕಾ ಮಾಧ್ಯಮದ ಸೋದರರೇ, ದೃಶ್ಯ ಮಾಧ್ಯಮದ ಸೋದರರೇ, ನಿಜವಾಗಲೂ ಭಾಳ ಹೆಮ್ಮೆ ಅನ್ನಿಸ್ತದ ಇಂಥ ಒಂದು ಕಾರ್ಯಕ್ರಮದಲ್ಲಿ ಮಂಜುನಾಥ್ ಅವರ ಆಶೀರ್ವಾದದಿಂದ ಒಬ್ಬ ಸಾಮಾನ್ಯ ಮಹಿಳೆ ಒಬ್ಬ ತಮ್ಮೆಲ್ಲರ ಆಶೀರ್ವಾದದಿಂದ ಶಾಸಕಳಾಗಿ ಈ ಒಂದು ಸಭೆಯಲ್ಲಿ ಭಾಗವಹಿಸಿ ಮಾತಾಡೋದು. ಈಗಾಗಲೇ ಎಲ್ಲ ಹಿರಿಯರು ಮಾತಾಡ್ಯಾರ. ಈಗ ಒಂದು ತಿಂಗಳಿಂದ ಸತತವಾಗಿ ಕ್ಷೇತ್ರದ ಬಗ್ಗೆ ಇಲ್ಲೇನಾದರೂ ಮಾಧ್ಯಮಗಳ ಮುಖಾಂತರ ಭಾಳಷ್ಟು ಅಪಪ್ರಚಾರ ಇವೆಲ್ಲ ನಡೆದದ್ದು ಗಮನಿಸಿದರೆ ಭಾಳ ಆತಂಕಕ್ಕೊಳಗಾಗಂಥದ್ದು ನಮ್ಮೆಲ್ಲರ ಅನಿಸ್ತಿತ್ತು. ಆದರೆ ಅದು ಯಾವುದು ಆತಂಕಕ್ಕೊಳಗಾಗಬಾರ್ದು. ಯಾಕಂದರೆ ಇಲ್ಲಿ ಪವಿತ್ರವಾದ ಸ್ಥಳ, ಧರ್ಮದ ನಾಡು ಇದು, ಯಾರಿಗೆ ಅನ್ಯಾಯ ಆಗೋದಿಲ್ಲ, ಎಲ್ಲರಿಗೂ ಕೂಡ ಆ ಪೂಜ್ಯರು ಒಳ್ಳೆಯದನ್ನೇ ಮಾಡ್ತಾರೆ. ರಾಜ್ಯಾದ್ಯಂತ ಎಲ್ಲ ಬಡವರಿಗೆಲ್ಲ ಅವರು ಒಂದು ಆಶ್ರಯ ಕೊಟ್ಟು ಅವರಿಗೆಲ್ಲ ಸ್ವಾವಲಂಬಿ ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ಆ ಧರ್ಮಾಧಿಕಾರಿಗಳು ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಸಾಹೇಬ್ ಪೂಜ್ಯರು ಇವತ್ತಿಷ್ಟೆಲ್ಲ ಅನುಕೂಲ ಮಾಡಿಕೊಟ್ಟಾರ. ಅಂಥವ್ರ ಕಡೆಯಿಂದ ಯಾವುದೇ ಇಲ್ಲಿ ಅಪಚಾರ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತ ನನ್ನ ಭಾವನೆ. ಯಾಕಂದರೆ ಇಲ್ಲಿ ಈ ಕ್ಷೇತ್ರಕ್ಕೆ ನಾವೇನಾದ್ರೂ ಅಂದರೆ ಸೂರ್ಯರಿಗೆ ನಾವು ಮಾತಾಡಿದಂಗೆ ಆಗ್ತದ. ಸೂರ್ಯರಿಗೆ ಮಾತಾಡಿದ್ರೆ ಆ ಮಾತು ಅಲ್ಲಿಗೆ ಮುಟ್ಟಂಗಿಲ್ಲ. ಯಾವುದೇ ತಪ್ಪ ಅಪಪ್ರಚಾರ ಆಗಬಾರ್ದು. ಯಾಕಂದರೆ ಇಲ್ಲಿ ಏನೇ ಇರಲಿ ಸತ್ಯಕ್ಕಾಗಿ ನಾವೆಲ್ಲರೂ ಇರೋಣ ಅನ್ನೋಂಥ ಒಂದು ಮಾತು ಹೇಳ್ತಾ ಈ ಒಂದು ಯಾತ್ರೆ ಇವತ್ತೇನು ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ಏನು ತಗೊಂಡಂಥ ಒಂದು ತೀರ್ಮಾನ, ನಾವೆಲ್ಲರೂ ಅವ್ರ ಜೊತೆಯಲ್ಲಿದ್ದೀವಿ. ನೂರಾರು ಕಿಲೋಮೀಟ್ರಿಂದ ಎಲ್ಲರೂ ಶ್ರದ್ಧೆಯಿಂದ ನಾವಿಲ್ಲಿ ಭಾಗವಹಿಸಿವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಯಾರು ಆತಂಕ ಪಡೋದು ಬೇಡ. ಈ ಸ್ಥಳ ನಮ್ಮೆಲ್ಲರದು, ಯಾರ್ದು ಇದಲ್ಲ ಅನ್ನೋಂಥ ಒಂದು ಮಾತು ಹೇಳ್ತಾ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ಎಲ್ಲರಿಗೂ ಅನಿಸಿ ನನ್ನ ಎರಡು ಮಾತುಗಳು. ನಮಸ್ಕಾರ.
ಯರಿಯಮ್ಮನವರಿಗೆ.